ಸ್ವಾಗತ. ನೀವು ನೋಡ್ತಾ ಇದ್ದೀರಿ three sixty five D news. ರಾತ್ರಿ ಯಲ್ಲಾ ಬಿಜಾಪುರ ನಗರದಲ್ಲಿ ಸುರಿದ ಜೋರಾದ ಮಳೆಯಿಂದಾಗಿ ಇಂದು ಬೆಳಗ್ಗೆ ನಗರದಲ್ಲಿನ ಹಲವು ಪ್ರಮುಖ ರಸ್ತೆಗಳಲ್ಲಿ ಮಳೆ ನೀರು ಜಮಾವಣೆಗೊಂಡಿತು. ಇದರಿಂದ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿ ಟ್ರಾಫಿಕ್ ಜಾಮ್ ಸ್ಥಿತಿ ನಿರ್ಮಾಣವಾಯಿತು. ವಿಶೇಷವಾಗಿ ಬಸ್ ನಿಲ್ದಾಣ, ಮಾರುಕಟ್ಟೆ ಪ್ರದೇಶ ಮತ್ತು ಮುಖ್ಯ ವೃತ್ತಗಳಲ್ಲಿ ವಾಹನಗಳು ನಿಧಾನವಾಗಿ ಸಂಚರಿಸಬೇಕಾದ ಪರಿಸ್ಥಿತಿ ಎದುರಾಯಿತು. ಅದೇ ಸಮಯದಲ್ಲಿ ಆಂಬ್ಯುಲೆನ್ಸ್ ಕೂಡ ಸಂಚರಿಸುತ್ತಿರುವ ದೃಶ್ಯ ಕಂಡು ಬಂದಿದ್ದು, ಟ್ರಾಫಿಕ್ ನಡುವೆ ದಾರಿ ಮಾಡಿಕೊಂಡು ಸಾಗುವಂತಾಯಿತು. ಪಾದಚಾರಿಗಳಿಗೆ ಮಳೆ ನೀರು ತುಂಬಿದ ರಸ್ತೆಯಲ್ಲಿ ನಡೆಯುವುದು ಕಷ್ಟವಾಗಿ ಜನರು ತೊಂದರೆ ಅನುಭವಿಸಿದರು. ನಗರದ ಈ ಸ್ಥಿತಿಯನ್ನು ನೇರವಾಗಿ ವಿಡಿಯೋದಲ್ಲಿ ನೀವು ನೋಡಬಹುದು.